ನಮಸ್ಕಾರ ವೀಕ್ಷಕರೇ. ಬರೋಬ್ಬರಿ 18 ವರ್ಷಗಳ ಬಳಿಕ RCB ತಂಡ ಚೊಚ್ಚಲ ಬಾರಿಗೆ IPL ಟ್ರೋಫಿಯನ್ನ ಗೆಲ್ತು. ಇಡೀ ರಾಜ್ಯಾದ್ಯಂತ ಈ ಸಂಭ್ರಮ ಮನೆ ಮಾಡ್ತು. ಅಲ್ಲಿ RCB cricket players ಗೆಲ್ತಿದ್ದಂತೆ ಬೆಂಗಳೂರಿನಲ್ಲಿ ಇವತ್ತು ಅವರನ್ನ ಅದ್ಧೂರಿಯಾಗಿ ಬರಮಾಡ್ಕೊಳ್ಳಾಯ್ತು. ಆದ್ರೆ ಅನ್ಫಾರ್ಚುನೇಟ್ಲಿ ಬೆಳಗ್ಗೆ ಇದ್ದಂತಹ ಸಂಭ್ರಮದ ವಾತಾವರಣ ಸಂಜೆ ಆಗೋಷ್ಟೊತ್ತಿಗೆ ಸೂತಕದ ವಾತಾವರಣವಾಗಿ ಬದಲಾಯಿತು. ಚಿನ್ನಸ್ವಾಮಿ ಸ್ಟೇಡಿಯಂನತ್ತ ತುಂಬಾ ಸಾವಿರಾರು ಜನ ಸೇರಿದ್ರಿಂದ ನೂಕು ನುಗ್ಗಲು ಉಂಟಾಗಿ 10ಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಆದ್ರೆ ಅನ್ಫಾರ್ಚುನೇಟ್ಲಿ ಈ ಅತ್ಯುತ್ಸಾಹ ಇದೆಯಲ್ಲ, ಅದು ಅತಿರೇಕಕ್ಕೆ ತಿರುಗಿ ಅನಾಹುತ ಸಂಭವಿಸ್ತು. ಸಂಜೆ 4 ಗಂಟೆವರೆಗೂ ಎಲ್ಲ ಕರೆಕ್ಟಾಗೇ ಇತ್ತು, ಎಲ್ಲ ಚೆನ್ನಾಗೇ ಇತ್ತು. ಆದ್ರೆ ಅದರ ನಂತರ ಅಭಿಮಾನಿಗಳ ನೂಕು ನುಗ್ಗಲಿನಿಂದ ಜನಸಾಗರ ಅಷ್ಟು ಹರಿದು ಬಂದಿದ್ರಿಂದ ನೂಕು ನುಗ್ಗಲಿನ ಪರಿಣಾಮ ಪ್ರಾಥಮಿಕ ವರದಿಗಳ ಪ್ರಕಾರ 15ಕ್ಕೂ ಹೆಚ್ಚು ಜನ ಕೂಡ ಅಸ್ವಸ್ಥರಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಈ ಅತಿರೇಕಕ್ಕೆ ಕಾರಣ ಆಗಿದ್ದು ರಾಜ್ಯ ಸರ್ಕಾರದ ಅತ್ಯುತ್ಸಾಹ. ಅಭಿಮಾನಿಗಳಲ್ಲಿ ಉತ್ಸಾಹ ಇದ್ದೇ ಇರುತ್ತೆ, RCB ಗೆದ್ದಿರೋದು ನಮ್ ಖುಷಿನೇ ಇದೆ. ಆದ್ರೆ ರಾಜ್ಯ ಸರ್ಕಾರ ಕ್ರಿಕೆಟ್ನ ಜನಪ್ರಿಯತೆಯನ್ನ ತನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೊಂಡಿದ್ದಿದೆಯಲ್ಲ, ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಷ್ಟ. ಆ ಕಡೆ RCB team ಗೆದ್ದ ತಕ್ಷಣ ಈ ಕಡೆ ರಾಜ್ಯ ಸರ್ಕಾರ ಅನೌನ್ಸ್ ಮಾಡ್ಬಿಡ್ತು, ನಾವು RCB cricket ಪ್ಲೇಯರ್ಸ್ಗೆ ಸನ್ಮಾನವನ್ನ ಮಾಡ್ತೀವಿ ಅಂತ. ಖಂಡಿತವಾಗ್ಲೂ ತಪ್ಪಲ್ಲ, ಕ್ರಿಕೆಟ್ ಆಟಗಾರರನ್ನ ಸನ್ಮಾನ ಮಾಡಬೇಕು. ಆದ್ರೆ ಅದಕ್ಕೆ ಅದೊಂದು ಪ್ರೀ ಪ್ಲಾನ್ ಅಂತ ಮಾಡ್ಕೊಳ್ಳೋದು ಬೇಡವಾ? ಅದಕ್ಕಾದ್ರೆ ಆದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು, ಭದ್ರತೆಯನ್ನ ಪರಿಶೀಲನೆ ಮಾಡಬೇಕು. ಕ್ರಿಕೆಟ್ ಅಂದ್ರೆ ನಿಮ್ಗೆ ಗೊತ್ತೇ ಇದೆ ಕ್ರಿಕೆಟ್ಗೆ ಯಾವ ರೀತಿ ಫ್ಯಾನ್ಸ್ ಇದ್ದಾರೆ ಇಂಡಿಯಾದಲ್ಲಿ ಅಂತ ಅನ್ಕೊಂಡು. ವರ್ಲ್ಡ್ ಕಪ್ ಗೆದ್ದಾಗ್ಲೂ ಕೂಡ ಮುಂಬೈನಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಆಯ್ತು, ಅಲ್ಲಿ ಎಷ್ಟು ಮಟ್ಟಿಗೆ ಜನ ಸೇರಿದ್ರು, ಇವನ್ನೆಲ್ಲ ನೋಡಿದಂತಹ ರಾಜ್ಯ ಸರ್ಕಾರ ಒಂದು ಟೈಮ್ ಪೀರಿಯಡ್ ನ ಹಾಕೋಬೇಕಾಗಿತ್ತು. ಇಷ್ಟು ತರಾತುರಿಯಲ್ಲಿ ನಿನ್ನೆನೆ ಅವ್ರ ಕಪ್ ಗೆದ್ರು, ಇವತ್ತೇ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ ಅಂತ ಹೇಳ್ಕೊಂಡು ಜನಸಾಗರ ಹರಿದು ಬರೋದು ತಪ್ಪಲ್ಲ. ನಿಮ್ಗೊಂದು ನಿರೀಕ್ಷೆ ಇರೋದಿಲ್ವಾ? ಅನ್ಕಂಟ್ರೋಲೇಬಲ್ ಕ್ರೌಡ್ ಇರುತ್ತೆ, ಅದಕ್ಕೆ ಬೇಕಾದಂತ ಭದ್ರತೆನೆ ಯಾಕೆ ರಾಜ್ಯ ಸರ್ಕಾರ ಮಾಡ್ಕೊಂಡಿಲ್ಲ? ಇಲ್ಲಿ ರಾಜ್ಯ ಸರ್ಕಾರದ ಕಂಪ್ಲೀಟ್ ಫೇಲ್ಯೂರ್ ಕಂಡು ಬರುತ್ತೆ, ಭದ್ರತಾ ವೈಫಲ್ಯ ಕಂಡು ಬರ್ತಾ ಇದೆ. RCB men's team ಗೆದ್ದಾಗ ಅವರಿಗೆ ಸನ್ಮಾನ ಮಾಡೋದಕ್ಕೆ ಇಷ್ಟೊಂದು ಉತ್ಸಾಹ ತೋರಿದಂತಹ ನಮ್ಮ ರಾಜ್ಯ ಸರ್ಕಾರ ಕಳೆದ ಬಾರಿ RCB women's team ಕೂಡ IPL ಟ್ರೋಫಿಯನ್ನ ಗೆದ್ದಿತ್ತು. ಆವಾಗ ಎಷ್ಟರ ಮಟ್ಟಿಗಿನ ಉತ್ಸಾಹ ತೋರಿಸಿತ್ತು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಇನ್ನು ವರ್ಲ್ಡ್ ಕಪ್ ಖೋಖೋದಲ್ಲೂ ಕೂಡ ನಮ್ಮ ಮಹಿಳೆಯರು, ನಮ್ಮ ವನಿತೆಯರು ಗೆದ್ರು. ಅದರಲ್ಲಿ ಕರ್ನಾಟಕದ ಕ್ರೀಡಾಪಟುಗಳು ಕೂಡ ಇದ್ರು. ಯಾರನ್ನಾದ್ರೂ ಸನ್ಮಾನ ಮಾಡಿದ್ರ ನೀವು? ಅವ್ರನ್ನ ಕೇಳೋರೇ ಗತಿ ಇಲ್ಲ. ಆದ್ರೆ ನೀವ್ ಇಲ್ಲಿ ಮಾಡಿದ್ದು ಕ್ರಿಕೆಟ್ನ ಜನಪ್ರಿಯತೆಯ ಲಾಭವನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಂಡಿದ್ದು, ಶೇಮ್ ಆನ್ you. ಸರಿಯಾದ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಸರ್ಕಾರ. ಇದು ಮೇನ್ ಆಗಿ ಕಂಡು ಬರ್ತಾ ಇರೋದು. ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಜನಸಾಗರ ಹರಿದು ಬಂತು. ನೀವೆಲ್ಲರೂ ಕೂಡ ನೋಡಿದೀರಾ ಎಷ್ಟು ವಿಜುವಲ್ಸ್ ನಲ್ಲೆಲ್ಲ ವಿಧಾನಸೌಧದ ಮುಂದೆ ಯಾವ ರೀತಿ ಜನ ಇದ್ರು ಅಂತ ಅನ್ಕೊಂಡು.
ನೂಕು ನುಗ್ಗಲು ನಡೀತಾ ಇತ್ತು. ಇಷ್ಟೆಲ್ಲ ಆದ್ರೂ ಕೂಡ ಈ ರೀತಿ ಇದ್ದಾಗ ಏನ್ ಮಾಡ್ಬೇಕು? ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಮಾಡಬೇಕು, ಹೆಚ್ಚೆಚ್ಚಿನ ಪೊಲೀಸ್ ನಿಯೋಜನೆಯನ್ನ ಮಾಡಬೇಕು. ಆದ್ರೆ ಇದು ಯಾವುದನ್ನು ನೀವು ಮಾಡಿಲ್ಲ. ವಿತೌಟ್ ಪ್ಲಾನ್ ತುಂಬಾನೇ ಗಡಿಬಿಡಿಯಲ್ಲಿ ತುಂಬಾನೇ ತರಾತುರಿಯಲ್ಲಿ ಸನ್ಮಾನ ಮಾಡುವಂತಹ ಅವಶ್ಯಕತೆ ಇತ್ತ? ಇವತ್ತು ಅಮಾಯಕರು ಅಲ್ಲಿ ಬಂದಿರುವಂತಹ ಜನ ಏನಿದ್ದಾರೆ ಅದರಲ್ಲಿ ಕೆಲವರು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಇದೆ. ಆ ಕುಟುಂಬಕ್ಕೆ ಸಾಂತ್ವನ ಹೇಳೋರು ಯಾರು? ಆ ಕುಟುಂಬಕ್ಕೆ ದಿಕ್ಕ್ಯಾರು? ಸರ್ಕಾರ ಏನೋ ಮಾಡ್ಬಿಡ್ತು ತರಾತುರಿಯಲ್ಲಿ, ಆದ್ರೆ ಇವಾಗ ಆ ಕುಟುಂಬಕ್ಕೆ ಆಗಿರುವ ನಷ್ಟವನ್ನ ಭರಿಸೋರು ಯಾರು? ನೀವ್ ಈ ರೀತಿ ಗಡಿಬಿಡಿಯಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇ ಜೀವಕ್ಕೆ ಕುತ್ತು ತರುವಂತಹ ಅನಿರೀಕ್ಷಿತ ಘಟನೆ ನಡೀತು. ಸಂಭ್ರಮದ ವಾತಾವರಣ ಸಾವಿನ ಸೂತಕವಾಗಿ ಬದಲಾಯಿತು. ಯಾರೋ ತಮ್ಮ ಮಗನನ್ನ ಕಳೆದುಕೊಂಡಿದ್ದಾರೆ, ಯಾರೋ ಗಂಡನನ್ನ ಕಳೆದುಕೊಂಡಿದ್ದಾರೆ, ಯಾರೋ ಮಗಳನ್ನ ಕಳೆದುಕೊಂಡಿದ್ದಾರೆ. ಸರ್ಕಾರಕ್ಕೆ ಯಾಕಿಷ್ಟೊಂದು ಅವಸರ ಬೇಕಾಗಿತ್ತು? ಪೊಲೀಸರು ಹೇಳಿದ್ರಂತೆ, ಬೇಡ ಈ ಒಂದು ಕಾರ್ಯಕ್ರಮವನ್ನು ಇಷ್ಟೊಂದು ತರಾತುರಿಯಲ್ಲಿ ಮಾಡೋದು ಬೇಡ, ಭದ್ರತೆ ತುಂಬಾ ಬೇಕಾಗುತ್ತೆ. ಯಾಕಂದ್ರೆ ಕ್ರಿಕೆಟ್ ಅಂತ ಹೇಳಿದ್ರೆ ಅಭಿಮಾನಿಗಳು ಸಾಗರೋಪಾದಿಯಲ್ಲಿ ಹರಿದು ಬರ್ತಾರೆ, ಅನ್ಕಂಟ್ರೋಲೇಬಲ್ ಕ್ರೌಡ್ ಇರುತ್ತೆ ಅಂತ. ಆದ್ರೆ ನಿಮ್ಮ ಒಣ ಪ್ರತಿಷ್ಠೆಗೋಸ್ಕರ, ನೀವು ಏನೋ ನಿಮ್ಮ ಒಂದು ಲಾಭವನ್ನ ಪಡಿಬೇಕು ಅನ್ನೋದಕ್ಕೋಸ್ಕರ ಪೊಲೀಸರ ಮಾತಿಗೂ ಕ್ಯಾರೆ ಅನ್ನದೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರಿ. ಇದರಲ್ಲಿ ಕಂಡು ಬರ್ತಾ ಇರೋದು ನಿಮ್ಮ ಒಣ ಪ್ರತಿಷ್ಠೆ. ನಿಮ್ಮ ರಾಜಕೀಯ ಕಾರ್ಯಕ್ರಮ ಆಗಿದ್ರೆ ಎಲ್ಲಾ ರೀತಿಯಲ್ಲೂ ಕೂಡ ಬೇಕಾದಂತಹ ವ್ಯವಸ್ಥೆಗಳನ್ನ ಕೈಗೊಳ್ತಿದ್ರಿ. ಆದ್ರೆ RCB ಅಭಿಮಾನಿಗಳಲ್ವಾ, ಅವ್ರ ಬಗ್ಗೆ ನಿಮ್ಗೆ ಕಿಂಚಿತ್ತೂ ಕೂಡ ಕಾಳಜಿ ಇಲ್ವಾ? ಕಾಳಜಿ ಇದ್ದಿದ್ರೆ ನೀವೆಲ್ಲದೂ ಕೂಡ ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಂಡು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ರಿ. DCM ಉತ್ತರ ಕೊಡ್ತಾರೆ, ನನ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಸರಿಯಾಗಿ ಮಾಹಿತಿ ಗೊತ್ತಿಲ್ಲ, ತಿಳ್ಕೊಳ್ತೀನಿ ಅಂತ ಅನ್ಕೊಂಡು. ಗೃಹ ಸಚಿವರು ಕೇಳಿದ್ರೆ ಇನ್ನೇನೋ ಒಂದ್ ರೀತಿ ಹೇಳ್ತಾರೆ. ಇಲ್ಲಿ ಕಂಡು ಬರ್ತಾ ಇರೋದು ಸರ್ಕಾರದ ಬೇಜವಾಬ್ದಾರಿತನ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಳಗೆ ಹೋಗೋದಕ್ಕೆ ಪಾಸ್ ವ್ಯವಸ್ಥೆ ಇತ್ತು ಅಂತ ಕೆಲವರು ಹೇಳ್ತಾರೆ. ಆದ್ರೆ ಪಾಸ್ನ ಯಾವಾಗ ಇಶ್ಯೂ ಮಾಡಿದ್ರು, ಏನು ಎತ್ತ ಒಂದು ಗೊತ್ತಿಲ್ಲ. Because ಗ್ಯಾಪೇ ಇಲ್ಲ. ನಿನ್ನೆ ಗೆದ್ರು, ಇವತ್ತು ನೀವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರಿ. ಅಲ್ಲಿ ಅನ್ಕಂಟ್ರೋಲೇಬಲ್ ಕ್ರೌಡ್ ಇತ್ತು, ಅದನ್ನ ಪೊಲೀಸರಿಗೂ ಕೂಡ ಹರಸಾಹಸ ಪಟ್ರು ಅದನ್ನ ನಿಯಂತ್ರಣ ಮಾಡೋದಕ್ಕೆ. ಒಂದ್ ಕಡೆ ಇದು ಇವಾಗ ನೋಡಿ, ಒಂದ್ ಈಗಷ್ಟೇ ಬಂದಿರೋ ಮಾಹಿತಿ ಕೊಂಡು ಕಂಪ್ಲೀಟ್ಲಿ ನೀವು ನಿಮ್ಮ ರಾಜಕೀಯ ಲಾಭವನ್ನ ಪಡೆಯೋದಕ್ಕೆ ಕ್ರಿಕೆಟ್ನ ಜನಪ್ರಿಯತೆಯನ್ನ ಬಳಸ್ಕೊಂಡಿದ್ದು ಎದ್ದು ಕಾಣ್ತಾ ಇದೆ. ನಿಜವಾಗ್ಲೂ ನಿಮ್ಗೆ ಅಲ್ಲಿ ಬರುವಂತಹ ಅಭಿಮಾನಿಗಳ ಮೇಲೆ ಕಾಳಜಿ ಇದ್ದಿದ್ರೆ, ಕೇರ್ ಇದ್ದಿದ್ರೆ ಅಥವಾ ಜವಾಬ್ದಾರಿ ಅನ್ನೋದಿದ್ರೆ ನೀವು ಈ ಒಂದು ಕಾರ್ಯಕ್ರಮವನ್ನ ಎಲ್ಲಾ ರೀತಿಯ ಭದ್ರತಾ ವ್ಯವಸ್ಥೆಯನ್ನ ಕಲ್ಪಿಸಿದ ನಂತರ ಮಾಡ್ಬೋದಿತ್ತು. ಯಾರಾದ್ರೂ ನಿಮ್ಗೆ ಕ್ವಶನ್ ಮಾಡ್ತಿದ್ರಾ? ಅವ್ರು ಗೆದ್ದ ನಂತರ ಬೆನ್ನಲ್ಲೇ ನೀವು ಇದನ್ನ ಅವ್ರಿಗೆ ಸನ್ಮಾನವನ್ನ ಮಾಡ್ಬೇಕು ಅಂತ ಹೇಳಿ? ಸ್ಟೇಡಿಯಂ ಹತ್ರ ಕೆಲವರು ಸಾವನ್ನಪ್ಪಿದ್ದಾರೆ, ವಿಧಾನಸೌಧ ಹತ್ರ ಅಲ್ಲೂ ಕೂಡ ನೂಕು ನಗ್ಲಿತ್ತು. ರಾಜ್ಯ ಸರ್ಕಾರ ಒಂದು ಕ್ರೀಡೆಯನ್ನ ಕ್ರೀಡೆಯಾಗಿ ನೋಡಿ ಅದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ರೆ, ಹುರಿದುಂಬಿಸಿದ್ರೆ ನಾವು ಈ ರೀತಿ ಕ್ವಶನ್ ಮಾಡ್ತಾ ಇರಲಿಲ್ಲ. ನೀವು RCB ಪ್ಲೇಯರ್ಸ್ನ ಅವರನ್ನ ನೀವು ಸನ್ಮಾನ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ನೀವು ಮಾಡಿರೋ ತಪ್ಪು ಅಂತ ಹೇಳಿದ್ರೆ ಕ್ರಿಕೆಟ್ನ ಜನಪ್ರಿಯತೆಯ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಹೋಗಿ ತರಾತುರಿಯಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು. ಯಾವುದೇ ರೀತಿಯಲ್ಲೂ ಕೂಡ ನೀಟಾಗಿ ಪ್ಲಾನ್ ಅನ್ನ ಮಾಡಿಕೊಳ್ಳದೆ ಸೆಕ್ಯೂರಿಟಿ ಲ್ಯಾಪ್ಸಸ್ ಆಗಿರೋದು ಇಲ್ಲಿ ಕಂಡು ಬರುತ್ತೆ. ಈಗ ಸಾವನ್ನಪ್ಪಿದಾರಲ್ಲ, ಏನು ಉತ್ತರ ಕೊಡ್ತೀರಾ ಮನೆಯವರಿಗೆ? ಅವ್ರ ಕುಟುಂಬದ ಕಣ್ಣೀರನ್ನ ನೋಡಿ ಪಾಪ ಬೌರಿಂಗ್ ಆಸ್ಪತ್ರೆಗೆಲ್ಲ ಸೇರಿಸಿದ್ದಾರೆ ಅಸ್ವಸ್ಥರಾದವರನ್ನ, ಸಾವನ್ನಪ್ಪದವ್ರನ್ನೆಲ್ಲರನ್ನೂ ಕೂಡ. ಆ ಕುಟುಂಬಕ್ಕೆ ಲಾಸ್ ಅಷ್ಟೇ.
ಈ ಒಂದು ಎಲ್ಲಾ ಘಟನೆಗೆ, ಅವ್ಯವಸ್ಥೆಗೆ, ಈ ಒಂದು ಭದ್ರತಾ ವೈಫಲ್ಯಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆಯನ್ನ ಹೊರಬೇಕು. ಕ್ರಿಕೆಟ್ ಅನ್ನ ಕ್ರಿಕೆಟ್ ಆಗಿ ನೋಡ್ಬೇಕಿತ್ತು. ಈ ರೀತಿ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳುವಂತಹ ಮನಸ್ಥಿತಿಯನ್ನ ಇನ್ನಾದ್ರೂ ಬಿಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನು ನಮ್ಮ Hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.